ವೀಕ್ಷಕರಿಂದ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತದ್ದು, ಪರ ವಿರೋಧದ ಚರ್ಚೆ ಆಗ್ತಾ ಇರುವಂತದ್ದು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕಗಳ ನಿಯಮಿತ ಅಂದ್ರೆ KSDL, Karnataka soap detergent limited, ಆ ಒಂದು ಕಂಪನಿಗೆ ಉತ್ತರ ಭಾರತದ ಹೊರ ರಾಜ್ಯದ ನಟಿ ತಮನ್ನಾ ಭಾಟಿಯಾ ಅವರನ್ನ ರಾಯಭಾರಿಯನ್ನಾಗಿ ನೇಮಕ ಮಾಡಿರುವಂತದ್ದು. ಅದು 2 ವರ್ಷದ 2 ತಿಂಗಳಿಗೆ 6 ಕೋಟಿ 2 ಲಕ್ಷ ರೂಪಾಯಿ ಕೊಟ್ಟು, ಅಂದ್ರೆ ಸರಾಸರಿ ಪ್ರತಿ ದಿನ ಸುಮಾರು 82,000 ರೂಪಾಯಿ ಕೊಟ್ಟು ರಾಜ್ಯ ಸರ್ಕಾರದಿಂದ, ರಾಜ್ಯ ಸರ್ಕಾರದ ಜನರ ತೆರಿಗೆ ದುಡ್ಡಿಂದ ಕೊಟ್ಟು ಈ ರೀತಿ ರಾಯಭಾರಿಯನ್ನಾಗಿ ನೇಮಕ ಮಾಡಿರುವಂತದ್ದು. ಇದು ಬೇಕಾಗಿತ್ತ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಕನ್ನಡಿಗರನ್ನ ಮಾಡ್ಲಿಲ್ಲ, ಕನ್ನಡದ ನಟ ನಟಿಯರಿದ್ರು ಅವನ್ ಮಾಡ್ಲಿಲ್ಲ ಅನ್ನೋದು ಕೂಡ ಕನ್ನಡ ಪರ ಸಂಘಟನೆಗಳ ವಾದ ಆಗಿರುವಂತದ್ದು. ಇದಕ್ಕೆ ಸರ್ಕಾರ ಸಮರ್ಥನೆ ಕೊಟ್ಟಿರುವಂತದ್ದು, ನಾನಾ ರೀತಿ ಕಾರಣ ಕೊಟ್ಟಿರುವಂತದ್ದು. ಅದಕ್ಕೆ ನಮ್ಮ ರಾಜ್ಯದಿಂದ ಬೆಳೆದು ಹೋಗಿರುವಂತಹ ರಶ್ಮಿಕಾ ಮಂದಣ್ಣ ಇರ್ಬೋದು, ಪೂಜಾ ಹೆಗಡೆ ಅವರು ಇರ್ಬೋದು, ಅದೇ ದೀಪಿಕಾ ಪಡುಕೋಣೆ ಅವ್ರನ್ನು ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನ ಆಯ್ತು, ಆದ್ರೆ ಆಗ್ಲಿಲ್ಲ ಅಂತ ಟೆಕ್ನಿಕಲ್ ಆಗಿ ಕಾರಣವನ್ನ ಕೊಟ್ಟಿರುವಂತದ್ದು. ಈ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆ ಬೇಕಾ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೊರ ರಾಜ್ಯದ ನಟಿಯರನ್ನ ಈ ರೀತಿ ರಾಯಭಾರಿನಾಗಿ ನೇಮಕ ಮಾಡುವಂತದ್ದು ತಪ್ಪ ಅಥವಾ ಸರಿನಾ? ಇವೆಲ್ಲವೂ ಕೂಡ ಮಾತಾಡಕ್ಕೆ ಹಿರಿಯ ಪತ್ರಕರ್ತರು ಮತ್ತು ವಿಮರ್ಶಕರಾದಂತ ವಿಶ್ಲೇಷಕರಾದಂತ ಬಾನ ಸುಬ್ರಹ್ಮಣ್ಯ ಸರ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ
ಸರ್. ನೀವು ಸಾಕಷ್ಟು ಅನುಭವ ಇರುವಂತದ್ದು, ಈ ಹಿನ್ನೆಲೆಯಲ್ಲಿ ಕೇಳ್ತಾ ಸಿನಿಮಾ ರಂಗದ ಜೊತೆ ಮತ್ತು ವಿಶ್ಲೇಷಕರಾಗಿ ಸಾಕಷ್ಟು ಅನುಭವ ಇರುವಂತದ್ದು. ನಮ್ಮ ರಾಜ್ಯದ ಹೆಮ್ಮೆಯ ಏನು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕಗಳ ನಿಯಮಿತ ಆ ಒಂದು ಸಂಸ್ಥೆಗೆ ಹೊರ ರಾಜ್ಯದ ನಟಿಯನ್ನ ನೇಮಕ ಮಾಡಿದ್ದು ಪರ ವಿರೋಧ ಚರ್ಚೆ ಆಗ್ತಾ ಇರುತ್ತದೆ. ಇದನ್ನ ನೀವು ಯಾವ ರೀತಿ ನೋಡ್ತೀರಾ ಸರ್ ನೀವು?
ಇಲ್ಲ, ಈ ನಾನು ಗಮನಿಸ್ತಾ ಇದ್ದೀನಿ ಅದನ್ನ. ತಮ್ಮನ್ನ ನನ್ನ ಆಕೆನ ಯಾಕೆ ಮಾಡ್ಬೇಕಾಗಿತ್ತು ಅನ್ನೋದು ಒಂದು, ಹೊರ ರಾಜ್ಯದವಳು ಅಂತ ಅನ್ನೋದು, ಆಕೆ ಹೊರ ರಾಜ್ಯದವಳು ಅನ್ನೋದು ಇನ್ನೊಂದು ಮಾತು ಕೇಳ್ತಾ ಇರುವಂತದ್ದು. ಆದ್ರೆ ಸಚಿವರು ತಾಂತ್ರಿಕ ಕಾರಣ ಅಂತ ಏನೋ ಹೇಳಿದ್ರಲ್ಲ, ಬಹುಶಃ ನನ್ಗನ್ಸೋದು ಇವರು ಈಕೆ ಕೇಳಿದ್ದಕ್ಕಿಂತಲೂ ಹೆಚ್ಚು ಮೊತ್ತನ ಉಳಿದವರಿಬ್ರು ಕೇಳಿರ್ತಾರೆ ಅಂತ ಅನಿಸ್ತಾ ಇದೆ. ಅವರು ದೀಪಿಕಾ ಪಡುಕೋಣೆದೋ ಅಥವಾ ರಶ್ಮಿಕಾ ಮಂದಣ್ಣದ ಹೆಸರು ಹೇಳಿದಾಗ ತಾಂತ್ರಿಕ ಕಾರಣ ಅಂತ ಅಂದ್ಬಿಟ್ಟು ಅವರು ಈ ಸಂಭಾವನೆ ವಿಷಯ ಮಾತಾಡಕ್ ಆಗಲ್ಲ ಅನಿಸ್ತಾ ಇದೆ.
ಬಹಿರಂಗವಾಗಿ ಕೆಲವೊಂದು ಹೇಳಕ್ ಆಗೋದಿಲ್ಲ ಅಂತ.
ಅದೇ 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 ಬಹುಶಃ ನನಗೂ ಅದನ್ನು ತಾಂತ್ರಿಕ ಅಂತ ಪದ ಬಳಸೋದಾದ್ರೆ ಈ ತರದ ಯಾವುದೋ ಕಾರಣಕ್ಕೆ ಕನ್ನಡ ಮೂಲದ ನಟಿಯರನ್ನ ಮಾತಾಡಿ ಇದು ಸಂಪರ್ಕಿಸಿ ಅವರನ್ನು ಒಪ್ಪಿಸ್ಲಿಕ್ಕೆ ಆಗಿಲ್ಲ ಅಂತ ನನ್ಗನ್ನಿಸ್ತಾ ಇರುವಂತದ್ದು.
ಓಕೆ.
ಅಥವಾ ಅವರು ಬೇರೆ ಯಾವುದೋ ಸಂಸ್ಥೆಗಳ ಜೊತೆ ರಾಯಭಾರತ್ವ ಆ ತರದ ಕಾರಣನೂ ಇದ್ದಿರ್ಬೋದು ಅಂತ ಅನಿಸುತ್ತೆ. ಯಾಕಂದ್ರೆ ಸಚಿವರು ಆಗಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅವರನ್ನು ವಿಚಾರಿಸದೆ, ಕನ್ನಡ ಮೂಲದವರನ್ನು ವಿಚಾರಿಸದೇ ಇರುವ ಸಾಧ್ಯತೆಗಳು ಕಡಿಮೆ ಇದೆ ಅಂತ ನನಗೆ ಅನಿಸುವಂತದ್ದು. ಹಾಗೇನೆ ಈಗಾಗಲೇ ಹಿಂದಿ ಚಿತ್ರರಂಗದಲ್ಲಿ ನೆಲೆಯೂರುವಂತ ಐಶ್ವರ್ಯ ಈ ತರದವರು ಇದ್ದಾರೆ, ಅವರು ಬೇರೆ ಇನ್ಯಾವುದೋ ಇದರೊಳಗೆ ಇದ್ದಿರ್ಬೋದು ಅಂತ ಅನಿಸುತ್ತೆ. ಈಗ ಉದಾಹರಣೆಗೆ ನಿಮ್ಗೆ ಈ ಲಕ್ಸ್ ಸೋಪಿನ ಕತೆ ಕೇಳಿದೆ. ಲಕ್ಸು 100 ವರ್ಷದ ಹಿನ್ನೆಲೆ ಇರುವಂತದ್ದು ನಮ್ಮ ಇದು ನಮ್ಮ ಇದರ ಹಾಗೇನೆ, ಯಾವುದು ನಮ್ಮ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಇದ್ದ ಹಾಗೇನೆ ಅದು ಕೂಡ ಬಹಳ ಹಳೆಯ ಸೋಪ್ ಅದು. ಹಿಂದಿಯ ತಾರೆಯರೆಲ್ಲ ಅಲ್ಲಿ ಇದರ ರೂಪದರ್ಶಿಗಳಾಗಿ ಇದು ಮಾಡಿದ್ದನ್ನ ನೀವು ನೋಡಿರ್ತೀರಿ, ಆಯ್ತಾ? ಲೀಲಾ ಚಟ್ನಿಸ್ ಮೊದಲ್ಗೊಂಡು, ರೇಖಾ ಮೊದಲ್ಗೊಂಡು, ಇಲ್ಲಿ ಇತ್ತೀಚೆಗೆ ಐಶ್ವರ್ಯ ರೈವರೆಗೆ, ಆಮೇಲೆ ಮಾಧುರಿ ದೀಕ್ಷಿತ್, ಇವ್ರುಗಳೆಲ್ಲ ಆ ಸೋಪಿನ ರಾಯಭಾರಿಗಳಾಗಿ ನನ್ನ ಮೆಚ್ಚಿನ ಸೋಪು ಲಕ್ಸು ಅಂತ ಹೇಳಿದ್ದನ್ನು ಕೇಳಿದ್ವಿ. ಹಾಗೇನೆ ನನ್ಗನ್ನಿಸ್ತಾ ಇಲ್ಲ, ಅದು ಅಲ್ದೇನೂ ಇರ್ಬೋದು. ಕನ್ನಡ ಮೂಲದ ನಟಿಯರು ಹಿಂದಿ ಚಿತ್ರರಂಗದಲ್ಲಿ ಬೇಕಾದಷ್ಟು ಇದ್ದಾರೆ, ಅಥವಾ ಇಲ್ಲಿಂದ ಈಗ ಹೋದ ಹೊಸಬ್ರು ಇದ್ದಾರೆ, ಅವ್ರನ್ನೆಲ್ಲ ಸಂಪರ್ಕಿಸಿದ್ದಿರ್ಬೋದು ಅಂತ. ಈಗ ನಾವು ಕನ್ನಡ ಚಿತ್ರರಂಗದಲ್ಲಿ ಬೇರೆ ಭಾಷೆಯ ನಟ ನಟಿಯರನ್ನ ಹಾಕ್ತೀವಪ್ಪ, ಆಗ ಬೇರೆ ಭಾಷೆಯವರು ಯಾಕೆ ಬೇಕು ಅಂತ ನಾವು ಮಾತಾಡೋದು ಕಡಿಮೆ ಅಲ್ಲ. ಈಗ ಅಖಿಲ ಭಾರತ ವ್ಯಾಪ್ತಿಯಲ್ಲಿ ಈ ಬಹಳ ಜನ ಪ್ಯಾನ್ ಇಂಡಿಯಾ ಅಂತ ಏನು ಪದ ಬಳಸ್ತಾರೆ, ಆ ಹೆಸರಲ್ಲಿ ಬೇರೆ ಬೇರೆ ಭಾಷೆಯ ನಟಿಯರನ್ನು ನಾವು ಇಲ್ಲಿ ಕರ್ಕೊಂಡ್ಬಂದು ಅಭಿನಯಿಸುವಂತೆ ಮಾಡ್ತಿದ್ವಿ.
ಸರ್ ಹೇಳಿ.
ನನಗಂತೂ ಹಾಗನ್ನಿಸುತ್ತೆ. ಆಮೇಲೆ ನಾವು ಕನ್ನಡದ ಪ್ರೀತಿ ಅದನ್ನೆಲ್ಲ ಬಿಟ್ಟು ಮಾತಾಡುವಂಥದ್ದಲ್ಲ ಇದು. ಈಗ ಮೊನ್ನೆ ಯಾವ್ದೋ ಆ ಸ್ಟೇಟ್ ಬ್ಯಾಂಕ್ ಹೆಣ್ಮಗಳು ಬಂದು ಮ್ಯಾನೇಜರ್ ಒಬ್ರು ಕನ್ನಡ ಮಾತಾಡಲ್ಲ ಅಂತಂದ ಪ್ರಸಂಗ ನಮ್ಮ ಮುಂದೆ ಇದೆ.
SBI manager ಒಬ್ರು, State Bank of India manager ಒಬ್ರು ಮಾತಾಡಿದ್ರು.
ಅದರ ಬೆನ್ನಲ್ಲೇ ನಾನು ಇನ್ನೊಂದು ಯಾವ್ದೋ ಒಂದು ನೋಡ್ತಾ ಇದ್ದೆ. ಯಾವನೋ ಒಬ್ಬ IT ಕಂಪನಿಯ ಓನರ್ ಹೇಳ್ತಾನೆ, ಬಹಳ ಕೆಟ್ಟದಾಗಿ ಮಾತಾಡ್ತಾನೆ, ನಾನು ಪೂನಾಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ ಅಂತ. ಆತನಿಗೆ ಗೊತ್ತಿಲ್ಲದೆ ಇರೋದೇನು ಅಂತಂದ್ರೆ, ಸ್ಟೇಟ್ ಬ್ಯಾಂಕ್ನಂತಹ ಜಾಗದಲ್ಲಿರುವವರು ಪ್ರತಿದಿನ ವ್ಯವಹರಿಸಬೇಕಾದ್ದು ಇಲ್ಲಿನವರ ಜೊತೆ. IT ಕಂಪನಿಯವರು ಅವರು ವ್ಯವಹರಿಸೋದು ಕಂಪ್ಯೂಟರ್ಗಳ ಜೊತೆ ಬಹುತೇಕ, ಅಥವಾ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಅನ್ನೋದು ಕೂಡ ಗೊತ್ತಿಲ್ಲದಿರೋ ಮಂದಿ ಈ ತರದ ಚರ್ಚೆಗಳಾಗ್ತಾ ಇರುತ್ತೆ. ಈಗ ಉದಾಹರಣೆಗೆ ಹೋಟೆಲ್ಗಳಲ್ಲಿ ಸಪ್ಲೈ ಮಾಡ್ಲಿಕ್ಕೆ ಯಾವ್ದೋ ಹಳ್ಳಿಗಳ ಹೋಟೆಲ್ಗಳಲ್ಲಿ ಯಾವ್ದೋ ಉತ್ತರ ಭಾರತದವ್ರನ್ನ ಹಾಕಿದ್ರೆ ಅವನು ಹಿಂದಿಯಲ್ಲಿ ಮಾತಾಡಿ ಅಂತಂದ್ರೆ ಏನಾಗುತ್ತೆ, ಈ ತರದಾಗಿ ಅದಕ್ಕೂ ಈ ವ್ಯವಹಾರದ ಇದಕ್ಕೂ ಸಂಬಂಧ ಕಲ್ಪಿಸೋದು ಎಷ್ಟು ಸರಿ ಅಂತ ನನ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ ಅನಿಸ್ತಾ ಇದೆ.
ಸರ್, ಮತ್ತೊಂದು, ಕನ್ನಡದವರೇ ಇದ್ರು, ಅಂದ್ರೆ ಕನ್ನಡದಲ್ಲಿ ಇದ್ರು ಅವರಿಗೆ ನಮ್ಮ ಕನ್ನಡ ಸೋಪಿನ ಸಂಬಂಧಪಟ್ಟಂತೆ, ಈ ಕೆಎಸ್ಡಿಎಲ್ ಸಂಬಂಧಪಟ್ಟಂತೆ ಅವ್ರನ್ನ ರಾಯಭಾರಿಯನ್ನ ಮಾಡಿದ್ರೆ ಕನ್ನಡದ ಅಸ್ಮಿತೆ ಪ್ರಶ್ನೆ ಉಂಟಾಗ್ತಾ ಇತ್ತು. ಈ ಅವ್ರು ನೇಮಕ ಮಾಡ್ಬೇಕಾಯ್ತು. ಈಗ ಹೊರರಾಜ್ಯದ ನೇಮಕ ಮಾಡುವ ಮೂಲಕ ಕನ್ನಡದ ಅಸ್ಮಿತೆ ಪ್ರಶ್ನೆ ಎದ್ದಿದೆ ಅನ್ನುವಂಥದ್ದು, ಇದನ್ನ ತಾವು ಒಪ್ತೀರಾ ಸರ್? ಇದನ್ನ ಆ ರೀತಿ ನಾವು ಅದನ್ನ ಲಿಂಕ್ ಮಾಡಬಹುದಾ?
ವ್ಯಾಪಾರದ ಸಂದರ್ಭದಲ್ಲಿ ಅದೆಷ್ಟು ಸರಿ ಅನ್ನೋದು ಜಿಜ್ಞಾಸೆಗಳ ಪಟ್ಟ.
ಹೌದು.
ವ್ಯಾಪಾರ ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅದು ಇದು ಅಂತಂದಾಗ ನಮ್ಮ ಇವ್ರನ್ನ ಈಗ ಯಾವುದನ್ನು ನಾನು ಪ್ರಸ್ತಾಪ ಮಾಡುದು, ಯಾವ್ದೊಂದು ಜುವೆಲ್ಲರ್ಸ್ ಇದ್ರೊಳಗೆ ಶಿವಣ್ಣ, ಅಮಿತಾಬ್ ಬಚ್ಚನ್ ಅವರು ಇವರೆಲ್ಲ ಇದ್ದಾರೆ, ಶಿವರಾಜ್ ಕುಮಾರ್ ಅವರೆಲ್ಲ ಆಯ್ತಾ. ರಾಮರಾಜ್ ಪಂಚಗಳು ಅದೇ ನಾನು ರಿಷಬ್ ಶೆಟ್ಟಿ ಅವರನ್ನ ನೋಡಿದೆ ನಾನು, ಆಮೇಲೆ ರಮೇಶ್ ಅವರನ್ನ ನೋಡಿದೆ. ಅಂದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ ಅದರ ಮಾರುಕಟ್ಟೆಗೆ ಅನುಗುಣವಾಗಿ ಅವರು ಈ ರಾಯಭಾರಿಗಳನ್ನ ನೇಮಿಸ್ತಾ ಇರ್ತಾರೆ ಅಂತ ನನ್ನ.
ಇದಕ್ಕೆ ಪೂರಕವಾಗಿ ಸರ್ ಇವತ್ತು ಅಂದ್ರೆ ಆ ಇಲಾಖೆಯ ಸಂಬಂಧಪಟ್ಟ ಸಚಿವರಾದಂತ ಕೈಗಾರಿಕಾ ಸಚಿವರಾದಂತ MB Patil ಅವರು ಒಂದು ಹೇಳಿಕೆಯನ್ನ ಕೊಟ್ಟರು. ಸೊ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದು ಸಂಪೂರ್ಣವಾಗಿ ನಮ್ಮ ಮಾರುಕಟ್ಟೆ ಸಂಬಂಧಪಟ್ಟ ತಂತ್ರಗಾರಿಕೆಯ ಭಾಗವಾಗಿ ಅವರು ನೇಮಕ ಮಾಡ್ಕೊಂಡಿರುವುದು.
ಹಾ
ಈ ನಮ್ಮ ಸಾಬೂನು ಇದೆ ಮೈಸೂರು ಸ್ಯಾಂಡಲ್ ಸಾಬೂನು, ಅದು ಕೇವಲ ಕರ್ನಾಟಕ ಅಲ್ಲ, ಹೊರ ರಾಜ್ಯದಲ್ಲೂ ಕೂಡ ಇದು ವಿಸ್ತರಣೆ ಮಾಡಬೇಕು.
ಹ್ಮ್ ಹ್ಮ್
ಅದಕ್ಕೆ ಅವ್ರನ್ನ ನಾವು ನೇಮಕ ಮಾಡ್ಕೊಂಡು ರಾಯಭಾರಿನಾಗಿ, ಜೊತೆಗೆ ಇನ್ನೂ ಜಾಸ್ತಿ ಎಕ್ಸ್ಪೆನ್ಷನ್ ಆದ್ರೆ ಅದು ಹಾಲಿವುಡ್ ನ ನಟಿಯನ್ನು ಕೂಡ ನಾವು ರಾಯಭಾರಿನಾಗಿ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ, ತಪ್ಪೇನು ಅಂತ ಹೇಳಿರುವಂತದ್ದು.
ಹ್ಮ್
ಅದು ಲಾಜಿಕಲ್ ಆಗಿ ಮತ್ತೆ ಟೆಕ್ನಿಕಲ್ ಕೂಡ ಕರೆಕ್ಟ್ ಆಗಿದೆ ಅಂತ ಅನ್ಸುತ್ತಲ್ವಾ?
ಅಲ್ಲ, ಈಗ ತಮನ್ನಾ ಬರೀ ಹಿಂದಿ ನಟಿ ಅಲ್ಲ, ಆಕೆ ದಕ್ಷಿಣ ಭಾರತದ ಎಲ್ಲ ಚಿತ್ರಗಳಲ್ಲೂ ಎಲ್ಲಾ ಭಾಷೆಯ ಚಿತ್ರಗಳಲ್ಲೂ ನಟಿಸಿದ್ದಾರೆ.
ಹ್ಮ್ ಹ್ಮ್
ತಮಿಳು, ತೆಲುಗು, ಮಲಯಾಳ, ಮರಾಠಿ, ಆಮೇಲೆ ಎರಡು ಕನ್ನಡ ಸಿನಿಮಾಗಳಲ್ಲೂ ಕಾಣಿಸ್ಕೊಂಡಿದ್ದಾಳೆ.
ಹ್ಮ್ ಹ್ಮ್
ಇವ್ರದ್ದು ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಆಕ್ಟ್ ಮಾಡಿದ ಜಾಗ್ವಾರ್ ಅಲ್ಲಿ ಒಂದು ಸಣ್ಣ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಆಕೆ. ಆಮೇಲೆ
KGF ಮೂವಿಯಲ್ಲೂ ಕೂಡ ಮಾಡಿದ್ದಾರೆ ಸರ್.
KGF ಒಂದರಲ್ಲೂ ಆಕೆ ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ಆಕೆನ ಬರೀ ಈಗ ನೀವು ಅಖಿಲ ಭಾರತ ವ್ಯಾಪ್ತಿಯ ನಟ ನಟಿಯರಾಗಿ ಎಲ್ಲರನ್ನೂ ಪರಿಗಣಿಸುವುದರಿಂದ, ಅದು ಕನ್ನಡದವರನ್ನೂ ಪರಿಗಣಿಸ್ತಾ ಇರೋದ್ರಿಂದ ನೀವು ಆಕೆನ ಬರೀ ಹಿಂದಿ ನಟಿ ಅಂತ ಹೇಳೋದಕ್ಕೆ ಆಗತ್ತಾ ಗೊತ್ತಿಲ್ಲ.
ನಮ್ಮ ನಂದಿನಿ ಬ್ರ್ಯಾಂಡ್ಗೆ ಶಿವರಾಜ್ ಕುಮಾರ್ ಮತ್ತೊಂದ್ ಕಡೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅಂಬಾಸಿಡರ್ ಆಗಿ ಉಚಿತವಾಗಿ ಅದನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇದ್ರು. ಅದು ಕೂಡ ಒಂದು ನಮ್ ಕಣ್ಮುಂದೆ ಇರುವಂತದ್ದು.
ರಾಜ್ಕುಮಾರ್ ಅವರು ಕೂಡ ಅವರು ರಾಯಭಾರಿಯಾಗಿ ಅಥವಾ ರೂಪದರ್ಶಿಯಾಗಿದ್ದಿದ್ದು ಅದೊಂದೇ ಒಂದೇ ಇದಕ್ಕೆ ಉತ್ಪನ್ನಕ್ಕೆ ಮಾತ್ರ. ಅವರು ಯಾರು ಎಲ್ಲೂ ಕೂಡ ರಾಯಭಾರಿಯಾಗಿ ಅಥವಾ ರೂಪದರ್ಶಿಯಾಗಿ ಹೋಗಿಲ್ಲ ಅಮಿತಾಬ್ ಬಚ್ಚನ್ ತರ.
ಹೌದು.
ಸಾರಿ, ಅಮಿತಾಬ್ ಬಚ್ಚನ್ ಅವರು ತಲೆಗೆ ಎಣ್ಣೆಯಿಂದ ಮೊದಲುಗೊಂಡು ಎಷ್ಟು ಉತ್ಪನ್ನಗಳ ರಾಯಭಾರಿ ಅನ್ನೋದು ಲೆಕ್ಕ ಹಾಕೋದು ಕಷ್ಟ ಅನಿಸುತ್ತೆ.
ಹೌದು ಸರ್, ಈಗ ಒಂದು ವಾದ ಬರ್ತಾ ಇರುವಂತದ್ದು, ಈಗ ಆ ರೀತಿ ನಮ್ಗೆ ಬೇರೆ ಬೇರೆ ರಾಜ್ಯದ ಅಥವಾ ನಮ್ಗೆ ಈ ನ್ಯಾಷನಲ್ ಬೇರೆ ಬ್ರ್ಯಾಂಡ್ ಅಂತ ನೋಡ್ಬೇಕು ಅಂತ ನಮ್ಮ ಮಾರ್ಕೆಟಿಂಗ್ ವಿಸ್ತರಿಸ್ಬೇಕಂದ್ರೆ, ಈಗ ನಮ್ಮ ರಾಜ್ಯದಿರುವಂತಹ ನಟರೇ ಕೂಡ ಇವರಿಗಿಂತ ತಮನ್ನಾ ಭಾಟಿಗಿಂತ ಕೂಡ ಪ್ರಖ್ಯಾತರಾಗಿರುವಂತ ಈಗ ಯಶ್ ಇರ್ಬೋದು, ಸುದೀಪ್ ಇರುವುದು. ಸೊ ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ ಅಥವಾ ಒಂದು ನಮ್ಮ ಅಸ್ಮಿತೆ ದೃಷ್ಟಿಯಿಂದ ಅವ್ರನ್ನು ಕೂಡ ಬಳಸ್ಕೊಳ್ಬೋದಾಗಿತ್ತಲ್ಲ ಫ್ರೀ ಕಾಸ್ಟ್ ಆಗಿ ಅನ್ನುವಂಥದ್ದು, ತೆರಿಗೆ ದುಡ್ಡು ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಅಲ್ಲ ಅಲ್ಲ ಮುಂದೆ ಅಲ್ಲ, ಮುಂದೆ ಬಳಸಬಾರ್ದು ಅಂತ ಇಲ್ಲ. ಈಗ ಒಬ್ಬ ಹೆಣ್ಮಗಳನ್ನ, ಸೋಪು ಮತ್ತು ಹೆಣ್ಮಗಳು ಈಗ ಕಾಣಿಸ್ತಾ ಇರೋದು. ನೀವು ಹೇಳ್ತಾ ಇರೋದು ಸರಿ, ಯಶ್ ತರದವ್ರನ್ನೋ ಅಥವಾ ಸುದೀಪ್ ತರದವ್ರನ್ನೋ ಯಾರನ್ನ ಇನ್ನು ಮುಂದಿನ ದಿನಗಳಲ್ಲಿ ಬಳಸ್ಕೋಬಾರ್ದು ಅಥವಾ ಬಳಸೋದಿಲ್ಲ ಅಂತ ಏನೂ ಇಲ್ವಲ್ಲ. ಈಗ ಇದು 2 ವರ್ಷಕ್ಕೆ ಸೀಮಿತವಾಗಿರುವಂತಹದ್ದು ಅಥವಾ ವ್ಯವಹಾರ ಇದು ಇದಾದಾಗ ಇಲ್ಲಿನ ಬೇರೆ ಬೇರೆ ಉತ್ಪನ್ನಗಳಿಗೆ, ಈ ಸಾಬೂನುಗಳಿಗೆ ಮಾತ್ರ ಅಲ್ಲ, ಇನ್ನು ಏನೇನು ಉತ್ಪನ್ನಗಳಿದಾವೆ ನಮ್ಮ ಇದರೊಳಗೆ. ಶತಮಾನೋತ್ಸವಕ್ಕೆ ಅಂತ ಇದ್ದಂಗೆ ಬಹಳಷ್ಟು ಉತ್ಪನ್ನಗಳು, ಈ ಸುಗಂಧ ದ್ರವ್ಯಗಳು ಅವು ಏನೇನೋ ಇದಾವಲ್ಲ, ಅಲ್ಲಿ ಬಳಸ್ಲಿಕ್ಕಿಲ್ಲ ಅಂತ ಹೇಳಲಾರಿವಲ್ಲ.
ಮತ್ತೆ ಟೆಕ್ನಿಕಲ್ ಆಗಿ ಕೂಡ ಅವರು ಸರ್ಕಾರದಿಂದ ಹೇಳಿರುವಂತದ್ದು, ರಶ್ಮಿಕಾ ಮಂದಣ್ಣ, ದೀಪಿಕಾ ಪಡುಕೋಣೆ, ಪೂಜಾ ಹೆಗಡೆ ಇವನ್ನೆಲ್ಲ ಕೂಡ ಸಂಪರ್ಕ ಮಾಡಿದ್ವಿ.
ಇದು ಹ್ಮ್
ದೀಪಿಕಾ ಪಡುಕೋಣೆ ಅವರ ಒಂದು ಸ್ವಂತ ಸೌಂದರ್ಯ ವರ್ಧಕರ ಸಂಬಂಧಪಟ್ಟ ಅವ್ರ ಪ್ರಚಾರದಲ್ಲಿ ಬಿಸಿ ಇದ್ರು.
ಹ್ಮ್
ಮತ್ತೆ ರಶ್ಮಿಕಾ ಮಂದಣ್ಣ ಮತ್ತೆ ಇವರು ಬೇರೆ ಬೇರೆ ಇದ್ರಲ್ಲಿ ಬಿಸಿ ಇದ್ರು.
ಅದೇ ಅದೇ
ಮತ್ತೆ ಅವ್ರಿಗಿಂತ ಜಾಸ್ತಿ ಟ್ವಿಟರ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ತಮನ್ನಾ ಭಾಟಿಯಾ ಅವ್ರಿಗಿದೆ. ತಪ್ಪೇನು ನಾವು ಅವ್ರನ್ನ ಕೊಟ್ಟಿರೋದಕ್ಕೆ ಅಂತ ಪ್ರಶ್ನೆ ಮಾಡಿರುವಂತದ್ದು.
ಅವರ ದೃಷ್ಟಿಯಿಂದ ಅದು ಸಕಾರಣ ಅಂತ ಅನಿಸುತ್ತೆ.
ಸರ್, ಈಗ ಪ್ರತಿಭಟನೆ ಮಾಡ್ತಾ ಇರೋರಿಗೆ ಅಥವಾ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇರೋರಿಗೆ ನೀವೊಬ್ಬ ಸಿನಿಮಾ ವಿಮರ್ಶಕರಾಗಿ ಮತ್ತೆ ಹಿರಿಯ ಪತ್ರಕರ್ತರಾಗಿ ನೀವೇನು ಸಲಹೆ ಅಥವಾ ಅಭಿಪ್ರಾಯ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ಇದು ಕೋಟಿಗಟ್ಟಲೆ ವ್ಯವಹಾರದ ಇದು. ಈಗ ಸಿನಿಮಾಗಳ ತರನೇ, ಸಿನಿಮಾದಲ್ಲಿ ಯಾರೋ ಹಿಂದಿಯ ನಟನನ್ನ ಯಾಕೆ ಕರೆದಿರಿ ಅಂತ ಅಂದ್ಬಿಟ್ಟು ನಾವು ಅದರ ಪ್ರೊಡ್ಯೂಸರ್ ಕೇಳಕ್ ಆಗಲ್ಲ.
ಹ್ಮ್
ಈಗ KGF ಅಂತ ಸಿನಿಮಾ ಅಥವಾ ಯಾವುದೇ ದೊಡ್ಡ, ಬಹಳ ದೊಡ್ಡ ಬಜೆಟ್ನ ಸಿನಿಮಾಗಳಲ್ಲಿ ನೀವು ಅಖಿಲ ಭಾರತ ವ್ಯಾಪ್ತಿಯ ಬೇರೆ ಬೇರೆ ನಟ ನಟಿಯರನ್ನು ಕರ್ಕೊಂಡ್ ಬರ್ತೀವಿ ಅಲ್ವೇ?
ಹ್ಮ್ ಹೌದು.
ಹಾಗೇನೆ ಈ ಇದರ ವ್ಯವಹಾರದ ವ್ಯಾಪ್ತಿ ಮತ್ತು ಗಾತ್ರದ ದೃಷ್ಟಿಯಿಂದ ಗಮನಿಸಿಕೊಂಡಾಗ ಅವರನ್ನು ಸುಮ್ನೆ ಇದು ಮಾಡೋದಕ್ಕ ಅಥವಾ ಇನ್ಯಾರನ್ನು ಓಲೈಸುವ ಕೆಲಸ ಆಗಿರ್ಲಾರ್ದು, ಅದು ವ್ಯವಹಾರನ ವಿಸ್ತರಿಸುವ ದೃಷ್ಟಿಯಿಂದ ಆಗಿರುತ್ತೆ ಅಂತ ಅನ್ಕೋತೀನಿ.
ಹ್ಮ್
ಹಾಗಂತ ಅಂದ್ಬಿಟ್ಟು ಅವ್ರು ಮಾಡ್ತಾ ಅದು ಅವರನ್ನಷ್ಟೇ ಮಾಡ್ಬೇಕು, ಹಿಂದಿಯವ್ರನ್ನಷ್ಟೇ ಮಾಡ್ಬೇಕು ಅನ್ನೋದು ಅದರ ಅರ್ಥ ಅಲ್ಲ, ಅರ್ಥ ಅಲ್ವೇ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ವಿರೋಧ ಯಾವುದೇ ಅಭಿಪ್ರಾಯಕ್ಕೆ ಎರಡು ಮುಖ ಇದ್ದೇ ಇರುತ್ತೆ.
ಓಕೆ.
ಅದು ಸರಿ ಅನ್ನೋರು ಒಂದು ವರ್ಗ ಇದ್ರೆ, ಕಡಿಮೆ ಸಂಖ್ಯೆಯಲ್ಲೋ ಹೆಚ್ಚಿನ ಸಂಖ್ಯೆಯಲ್ಲೋ ಸರಿ ಅಲ್ಲ ಅನ್ನೋರು ಇದ್ದೇ ಇರ್ತಾರೆ, ಯಾವುದೇ ವಿಷಯ ಆದ್ರೆ.
ಅಂದ್ರೆ ಸುಮ್ಮನೆ ವಿನಾಕಾರಣ ವಿವಾದ ಸೃಷ್ಟಿ ಮಾಡುವಂತ ಅಗತ್ಯತೆ ಇಲ್ಲ ಅಂತ ಹೇಳ್ತಾರಲ್ವಾ ಸರ್?
ಅದರ ವ್ಯವಹಾರದ ವ್ಯಾಪ್ತಿಯ ದೃಷ್ಟಿಯಿಂದ ಇರ್ಬೋದೇನೋ ಅಂತ ಅಂದ್ಬಿಟ್ಟು ನನ್ಗೆ ಅನ್ನಿಸ್ತಾ ಇದೆ. ಹಾಗಂತ ಅಂದ್ಬಿಟ್ಟು ನಮ್ಮಲ್ಲಿ ಆ ತರದ ರಾಯಭಾರಿ ಆಗಿ ಇರ್ಲಿಕ್ಕೆ ಯೋಗ್ಯರು ಇಲ್ಲ ಅಂತ ಹೇಳೋದು ಕೂಡ ಕಷ್ಟ ಕೆಲಸ.
ಕಷ್ಟ ಆಗುತ್ತೆ.
ಹೌದು ಹೌದು
ಸರ್, ತುಂಬಾ ಧನ್ಯವಾದ ಸರ್, ಸುಬ್ರಹ್ಮಣ್ಯ ಸರ್ ಮಾತಾಡೋದಕ್ಕೆ. ಒಂದು ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು, ವ್ಯಾವಹಾರಿಕ ದೃಷ್ಟಿಯಿಂದ ನೋಡೋದಾದ್ರೆ ಅದನ್ನ ನಾವು ತಪ್ಪು ಅಂತ ಹೇಳಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಕನ್ನಡಿಗರಿಗೂ ಕೂಡ, ಕನ್ನಡದಲ್ಲಿರುವಂತಹ ನಟ ನಟಿಯರು ಕೂಡ ಈ ರೀತಿ ರಾಯಭಾರಿನಾಗಿ ಮಾಡ್ಬೋದಿತ್ತು. ಆದ್ರೆ ಸರ್ಕಾರ ಕೊಡ್ತಾ ಇರುವಂತ ಕಾರಣಗಳನ್ನು ನೋಡಿದ್ರೆ ಎರಡೂ ಕೂಡ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ ಆಗಿ ಇರುವಂತದ್ದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿರುವಂತದ್ದು. Thank you sir, ನಮ್ ಜೊತೆ ಮಾತಾಡೋದಕ್ಕೆ.
ಹೌದು ಹೌದು ಹೌದು,
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.